ಪರಿಸರ ಸಂರಕ್ಷಣೆಯ ಪಾಠ. ಪರಿಸರ ಎಂದರೆ ನಮ್ಮ ಸುತ್ತಲಿರುವ ನಿಸರ್ಗ, ಹವಾಮಾನ, ಮಣ್ಣು, ನೀರು, ಮರಗಳು, ಪ್ರಾಣಿಗಳು ಇವೆಲ್ಲವೂ ಸೇರಿ ಪರಿಸರವನ್ನು ರಚಿಸುತ್ತವೆ. ಈ ಪರಿಸರವೇ ನಮ್ಮ ಜೀವನದ ಆಧಾರ. ನಾವು ಉಸಿರಾಡುವ ಗಾಳಿ, ಕುಡಿಯುವ ನೀರು, ತಿನ್ನುವ ಆಹಾರ ಎಲ್ಲವೂ ಈ ನಿಸರ್ಗದಿಂದಲೇ ಬರುತ್ತದೆ. ಆದರೆ ಇಂದು ನಾವು ನೋಡುತ್ತಿರುವ ವಾಸ್ತವ ಚಿತ್ರ ಭಿನ್ನವಾಗಿದೆ. ಅರಣ್ಯ ನಾಶ, ವಾಯುಮಾಲಿನ್ಯ, ಜಲಮಾಲಿನ್ಯ, ಪ್ಲಾಸ್ಟಿಕ್ ಉಪಯೋಗ ಇವುಗಳಿಂದ ನಮ್ಮ ಪರಿಸರ ಭಾರೀ ಹಾನಿಯನ್ನು ಎದುರಿಸುತ್ತಿದೆ. ಇದರ ಪರಿಣಾಮವಾಗಿ ಹವಾಮಾನ ಬದಲಾವಣೆ, ಪ್ರಾಣಿಗಳ ನಾಶ, ಪ್ರಾಕೃತಿಕ ವಿಪತ್ತುಗಳು ಹೆಚ್ಚಾಗುತ್ತಿರುವುದು ಸ್ಪಷ್ಟವಾಗಿದೆ. ಆದ್ದರಿಂದ ಇಂದಿನ ಪಾಠವೇನೆಂದರೆ ನಾವು ಪರಿಸರವನ್ನು ಸಂರಕ್ಷಿಸಬೇಕು. ನಾವು ದಿನನಿತ್ಯ ಮಾಡಬಹುದಾದ ಸಣ್ಣ ಚಟುವಟಿಕೆಗಳು ಮರಗಳನ್ನು ನೆಡುವುದು, ಪ್ಲಾಸ್ಟಿಕ್ ಬಳಸದಿರುವುದು, ನೀರನ್ನು ವ್ಯರ್ಥ ಮಾಡುವುದನ್ನು ತಡೆಹಿಡಿಯುವುದು, ವಿದ್ಯುತ್ ಉಳಿಸುವುದು ಇವೆಲ್ಲವೂ ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು. ಪರಿಸರ ನಮ್ಮ ಸಂತತಿಯ ಭವಿಷ್ಯ. ನಾವು ಇಂದು ಪರಿಸರವನ್ನು ಕಾಪಾಡಿದರೆ ನಾಳೆಯ ಮಕ್ಕಳಿಗೆ ನಿಜವಾದ ಗಿಫ್ಟ್ ನೀಡಿದಂತೆ. ಹಾಗಾಗಿ ಪ್ರತಿಯೊಬ್ಬರೂ ಪರಿಸರದ ಕಡೆ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳೋಣ. ಪರಿಸರವನ್ನು ಪ್ರೀತಿಸಿ, ಪ್ರಕೃತಿಯನ್ನು ಉಳಿಸಿ, ಈ ಬದುಕಿಗೆ ಹಸಿರು ಬಣ್ಣ ಹರಡಿ. ಧನ್ಯವಾದಗಳು.